ಎಲ್ಲರಿಗೂ ನಮಸ್ಕಾರ. ಗುಜರಾತ್ ರಾಜ್ಯದಲ್ಲಿ ಸುಮಾರು 10,000 ಕೋಟಿ ರೂಪಾಯಿ ವೆಚ್ಚದ ಒಂದು ಬಾಹ್ಯಾಕಾಶ ಕೇಂದ್ರವನ್ನ ನಿರ್ಮಾಣ ಮಾಡಲಾಗ್ತಿರ್ತದ. ಬಟ್ ಅದರಿಂದ ಏನಂದ್ರೆ, ಭಾರತದ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ಅಂದ್ರೆ ಆಲ್ಮೋಸ್ಟ್ ಆಗಿ ಅದನ್ನ ಇಸ್ರೋ ಅಂತ ಹೇಳಿ ಕರಿಬೇಕಾಗ್ತದ. ಏನಂದ್ರೆ ಗುಜರಾತಿನಲ್ಲಿ ನೂತನವಾಗಿ ಒಂದು ಬಾಹ್ಯಾಕಾಶ ಕೇಂದ್ರವನ್ನ ನಿರ್ಮಾಣ ಮಾಡಲಾಗ್ತಿರ್ತದ. ಅದನ್ನ ಆಲ್ಮೋಸ್ಟ್ ಆಗಿ ಸ್ಪೇಸ್ ಸೆಂಟರ್ ಅಂತ ಹೇಳಿನೂ ಕೂಡ ಕರಿಬೇಕಾಗ್ತದ. ಇದು ಇಸ್ರೋದ ಮೂರನೆಯ ಒಂದು ಬಾಹ್ಯಾಕಾಶ ಕೇಂದ್ರ ಎನಿಸ್ಕೊಂಡಿರ್ತದ. ಆದ್ರೆ ಇದರಲ್ಲಿ ಇನ್ನೊಂದು ಏನಪ್ಪಾ ಅಂದ್ರೆ, ಆಂಧ್ರದ ಶ್ರೀಹರಿಕೋಟದಲ್ಲಿ ಇರತಕ್ಕಂತ ಸತೀಶ್ ಧವನ್ ಸ್ಪೇಸ್ ಸೆಂಟರ್ ಬಿಟ್ರೆ ಇನ್ ಸೆಕೆಂಡ್ ಒನ್ ಬಂದ್ಬಿಟ್ಟು ಗುಜರಾತ್ನಲ್ಲಿ ರೆಡಿ ಆಗ್ತಿರುವಂತದ್ದು. ಇದನ್ನ ಇಸ್ರೋದ ಅತಿ ದೊಡ್ಡ ಒಂದು ಬಾಹ್ಯಾಕಾಶ ಕೇಂದ್ರ ಅಂತಲೂ ಕೂಡ ಕರಿಬೇಕಾಗ್ತದ. ಏನು ಆ ಒಂದು 10,000 ಕೋಟಿ ರೂಪಾಯಿ ವೆಚ್ಚದಲ್ಲಿ ಒಂದು ಸ್ಪೇಸ್ ಸೆಂಟರ್ ನ ನಿರ್ಮಾಣ ಆಗಲಿದೆ. ಗುಜರಾತಿನ ಡಿಯು ಹಾಗೂ ವೇರವಲ್ ನಡುವೆ ಇರತಕ್ಕಂತ ಇಂಥ ಈ ಒಂದು ಬಾಹ್ಯಾಕಾಶ ಕೇಂದ್ರದ ಒಂದು ನಿರ್ಮಾಣವನ್ನ ಕೂಡ ಮಾಡಲಾಗ್ತಿರ್ತದ. ಆದ್ರೆ ಇಲ್ಲಿ SLV ಹಾಗೂ PSLV ರಾಕೆಟ್ಗಳನ್ನ ಉಡಾವಣೆಯನ್ನ ಮಾಡುವಂತದ್ರ ಒಂದು ಉದ್ದೇಶನೂ ಕೂಡ ಆದದ್ರಲ್ಲಿ. ಹಾಗೇನೆ ಅದಷ್ಟೇ ಅಲ್ಲದೆ ಕಮ್ಯುನಿಕೇಶನ್ ಆಗಿರಬಹುದು, ಆಮೇಲೆ ನೆವಿಗೇಷನ್ ಆಗಿರಬಹುದು, ಹಾಗೇನೆ ರಿಮೋಟ್ ಸೆನ್ಸಿಂಗ್ ಆಗಿರಬಹುದು, ಇಂಥ ಒಂದು ಸಿಸ್ಟಮ್ಗಳ ಸ್ಯಾಟಲೈಟ್ ಗಳನ್ನ ಇಲ್ಲಿಂದನೇ ನಭಕ್ಕೆ ಹಾರಿಸಲಿಕ್ಕೆ ಅಂತದ್ರ ಒಂದು ಆದ್ಯತೆಯನ್ನ ಕೂಡ ಸಿಗಬಹುದು. ಆದ್ರೆ ಏನಪ್ಪಾ ಅಂದ್ರೆ, ಇಕ್ವೇಟರ್ ರೇಖೆಗೆ ಗುಜರಾತ್ ಸಮೀಪದಲ್ಲಿ ಇರುವುದರಿಂದ ಆ ಒಂದು ಸ್ಯಾಟಲೈಟ್ ಗಳನ್ನ ಭೂಕಕ್ಷೆಗೆ ಸೇರಿಸಲಿಕ್ಕೆ, ಅಲ್ಲಿಂದಲೇ ಉಡಾವಣೆಯನ್ನ ಮಾಡ್ಲಿಕ್ಕೆ ಒಂದು ಬಹಳ ಅತಿ ಉತ್ತಮವಾಗಿರತಕ್ಕಂಥ ಒಂದು ಸ್ಥಳವನ್ನ ಅಲ್ಲೇ ಆಯ್ಕೆ ಆಗಿರುವಂತದ್ದು. ಆದ್ರೆ ಏನಂದ್ರೆ, ಭಾರತದಲ್ಲಿ ಈಗಾಗಲೇ ಎರಡು ಸ್ಪೇಸ್ ಸೆಂಟರ್ಗಳದಾವ. ಅವು ಎಲ್ಲಿದಾವ ಅಂದ್ರೆ, ಒಂದೇದು ಆಂಧ್ರದಲ್ಲಿದ್ರೆ ಇನ್ನೊಂದು ಕೇರಳದಲ್ಲಿದೆ. ಆದ್ರೆ ಆಂಧ್ರದ ಶ್ರೀಹರಿಕೋಟಾ ದ್ವೀಪದಲ್ಲಿ ಸತೀಶ್ ಧವನ್ ಸ್ಪೇಸ್ ಸೆಂಟರ್ ಇದೆ. ಇದು ಇಸ್ರೋದ ಅತಿ ದೊಡ್ಡ ಬಾಹ್ಯಾಕಾಶ ಕೇಂದ್ರ. ಇಲ್ಲಿ ಏನಂದ್ರೆ, ಇಸ್ರೋದ ಬಹುತೇಕ ಉಡಾವಣೆಗಳು ಸದ್ಯಕ್ಕೆ ಇಲ್ಲಿಂದಲೇ ಆಗ್ತಿರುವಂತದ್ದು. ಆಮೇಲೆ ಇನ್ನೊಂದು ಬಾಹ್ಯಾಕಾಶ ಕೇಂದ್ರವು ಕೇರಳ ರಾಜ್ಯದ ತಿರುವನಂತಪುರಂನಲ್ಲಿ ತುಂಬಾ ಎನ್ನುವಂತ ಒಂದು ಸ್ಥಳದಲ್ಲಿದೆ. ಅದು ಏನಂದ್ರೆ, ವೈಜ್ಞಾನಿಕವಾಗಿರ್ತಕ್ಕಂಥ ಒಂದು ಸಂಶೋಧನೆಗಾಗಿ ಬಳಸಲಾಗುವಂತ ರಾಕೆಟ್ಗಳನ್ನ ಅಲ್ಲಿಂದಲೇ ಉಡಾವಣೆಯನ್ನ ಮಾಡಲಾಗ್ತದ. ಆದ್ರೆ ಅಲ್ಲಿ ಖಾಸಗಿ ಸಹಭಾಗಿತ್ವವನ್ನು ಕೂಡ ಒಳಗೊಂಡಿರ್ತದ. ಯಾವ ರೀತಿ ಅಂದ್ರೆ, ನಮ್ಮ ಈ ಒಂದು ಭಾರತ ದೇಶ ಬಾಹ್ಯಾಕಾಶದ ಕ್ಷೇತ್ರಗಳನ್ನ ಬಹಳಷ್ಟು ಖಾಸಗಿ ಕಂಪನಿಗಳಾಗಿರಬಹುದು, ಆಮೇಲೆ ಬಾಹ್ಯಾಕಾಶ ಯೋಜನೆಗಳಲ್ಲಿ ಕಾಯಂವಾಗಿ ನಿರತವಾಗಿರ್ತಾವ. ಆಮೇಲೆ ಅದರಿಂದ ಸಂವಹನ ಆಗಿರಬಹುದು, ಮಿಲಿಟರಿ ಆಗಿರಬಹುದು, ಅದರ ಒಂದು ಉದ್ದೇಶಗಳ ಸಲುವಾಗಿ ಸ್ಯಾಟಲೈಟ್ಗಳನ್ನು ಕೂಡ ಸಾಕಷ್ಟು ಪ್ರಮಾಣದಲ್ಲಿ ತಯಾರಿಸಲಾಗ್ತದ. ಆಮೇಲೆ ರಾಕೆಟ್ಗಳನ್ನ ನಿರ್ಮಾಣ ಮಾಡ್ತಿರ್ತಕ್ಕಂಥ ಖಾಸಗಿಯ ಒಂದು ಕಂಪನಿಗಳು ಕೂಡ ಹಲವಾರು ಇದಾವ. ಹಾಗಾಗಿ ನಮ್ಮ ಈ ಒಂದು ಭಾರತ ದೇಶಕ್ಕೂ ಕೂಡ ಅನೇಕ ರೀತಿಯ ಹಲವಾರು ಬಾಹ್ಯಾಕಾಶ ಕೇಂದ್ರಗಳ ಅಗತ್ಯ ಇರುವಂಥದ್ದು. ಹಾಗೇನೆ ಜಾಗತಿಕವಾಗಿಯೂ ಕೂಡ ಸ್ಯಾಟಲೈಟ್ಗಳ ಉಡಾವಣೆಗೆ ಅದರ ಒಂದು ಬೇಡಿಕೆಯನ್ನು ಕೂಡ ಹೆಚ್ಚಾಗ್ತಿರುವಂಥದ್ದು. ಮುಂದಿನ ಮಾಹಿತಿಯಲ್ಲಿ ಮತ್ತೆ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದ. ಜೈ ಹಿಂದ್, ಜೈ ಭಾರತ, ವಂದೇ ಮಾತರಂ.